ನಮಸ್ಕಾರ ವೀಕ್ಷಕರೇ, ನಾನು ನಂಬರ್ 1 ಚಾನಲ್ ಮುಖಾಂತರ ಸೈಯದ್ ನಿಮಗೆ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇವತ್ತು ಬಹಳ ಭಯಾನಕ ಸುದ್ದಿ. ಭಯಾನಕ ಸುದ್ದಿ ಅಂದರೆ ಏನಪ್ಪ? ಬಹಳ ಭಯಾನಕ ಸುದ್ದಿ. ಜೀವದ ಜೊತೆ ಚಲ್ಲಾಟ ಆಡುತ್ತಿರುವ ಲ್ಯಾಬ್ ಟೆಕ್ನಿಷಿಯನ್, laboratory ಹಾಗೂ pathologist. What is the meaning of the pathologist, lab technician, laboratory? Very essential hot news. ಇವತ್ತು ಭಾಳ ತುಂಬ ಭಯಾನಕ ಸುದ್ದಿ ನೋಡಿ. ಜೀವದ ಜೊತೆ ಚಲ್ಲಾಟ ಆಡುತ್ತಿರುವ ಲ್ಯಾಬ್ ಟೆಕ್ನಿಷಿಯರು ಡೆಂಗು ಅಂತ ರಿಪೋರ್ಟನ್ನು ಕೊಡಲಿಕ್ಕೆ ಸಾಧ್ಯನಾ? ಯಾವ ರೀತಿ ಅವರು ನೋಂದಾವಣಿಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ದು ಅರ್ಥ ಏನು? ಲ್ಯಾಬ್ ಟೆಕ್ನಿಷಿಯನ್ ಏನು ಕಾರ್ಯ ಮಾಡಬೇಕು ಲ್ಯಾಬ್ರೇಟರಿಯಲ್ಲಿ? ಒಬ್ಬ ಪೆಥಾಲಜಿಸ್ಟನ್ನ ಕೈ ಕೆಳಗೆ ಅಸಿಸ್ಟೆಂಟ್ ಆಗಿ ಕಾರ್ಯನಿರ್ವಹಿಸುವವ ಲ್ಯಾಬ್ ಟೆಕ್ನಿಷಿಯನ್. OT assistant ನೋಡಿ, OT assistant operation ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಪರೇಷನ್ ಮಾಡ್ಲವರೇ ಡಾಕ್ಟರು. OT ಅಸಿಸ್ಟೆಂಟ್ಗೆ ಆಪರೇಷನ್ ಥಿಯೇಟರ್ದಲ್ಲಿ ಸಹಾಯಕರಾಗಿ ಅವರಿಗೆ ಸಲಕರಣೆಗಳ ಕೊಡುವಂಥ ಅಸಿಸ್ಟೆಂಟ್ ಅಂದರೆ OT assistant. ಇಲ್ಲೇನಾಗ್ಬಿಟ್ಟಿದೆ, ಲ್ಯಾಬ್ ಟೆಕ್ನಿಷಿಯನ್ನೇ ಸೈನ್ ಮಾಡಿಕೊಂಡು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಅದು ಯಾವ ರಿಪೋರ್ಟ್ ಕೊಡ್ತಾ ಇದ್ದಾರೆ? ಭಯಾನಕ ಸುದ್ದಿ ಇದು. ಡೆಂಗು ಅಂತ ಮಾರಕ ರೋಗ ಅಂತ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ, ಪ್ರಮಾಣ ಪತ್ರಗಳನ್ನ ಕೊಡ್ತಾ ಇದ್ದಾರೆ. ಇದೊಂದು ಭಯಾನಕ ಸುದ್ದಿ. ಆ ಲ್ಯಾಬ್ ಟೆಕ್ನಿಷಿಯನು ಕೊಟ್ಟಂತ ವರದಿ ಆಧಾರದ ಮೇಲೆ ವೈದ್ಯರು ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ರಕ್ತ ತೆಗೆದುಕೊಳ್ಳೋವರ ಕ್ವಾಲಿಫಿಕೇಶನ್ ಏನು, ಅವರ ವಿದ್ಯಾರ್ಹತೆ ಏನು, ಸೂಜಿಯನ್ನ ಸಲೈನ್ ಮುಖಾಂತರ ನರಗಳಿಗೆ ಚುಚ್ಚುವಾಗ ರೋಗ ಹೋಗೋಕ್ಕಿಂತ ಮುಂಚೆ ಜೀವ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದೊಂದು ನಾಯಿ ಕೊಡೆ ಹಾಗೆ ಲ್ಯಾಬ್ ಟೆಕ್ನಿಷಿಯನ್ಗಳು ಎತ್ಕೊಂಡ್ ಬಿಟ್ಟಿದ್ದಾವೆ. ಇವರ ಮೇಲೆ ಕಂಟ್ರೋಲಿಂಗ್ ಆ್ಯಕ್ಟು, KMCA act, ಜಿಲ್ಲಾ ವೈದ್ಯಾಧಿಕಾರಿಗಳು, ತಾಲೂಕಾ ವೈದ್ಯಾಧಿಕಾರಿಗಳು, ನಿರ್ದೇಶಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪ್ರಧಾನ ಕಾರ್ಯದರ್ಶಿ ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸ್ ಸೌದ್, ಇವರೆಲ್ಲರಿಗೂ ನಾನು ನಂಬರ್ 1 ಚಾನಲ್ ಮುಖಾಂತರ ಮನವಿ ಮಾಡ್ತೀನಿ. ಇದರ ವಿಶೇಷ ವರದಿ ನಮ್ಮ ಕಯ್ಯೂಮ್ ಅತ್ತಾರ್, ನಮ್ಮ ವಿಶೇಷ ವರದಿಗಾರ ವಿಶೇಷ ಭಯಾನಕ ಸುದ್ದಿಯೊಂದಿಗೆ ವಿವರವಾಗಿ ಹೇಳ್ತಾರೆ, ವೀಕ್ಷಿಸಿ.
Ghataprabha ಸುತ್ತಮುತ್ತಲಿನ ಜನರಿಗೆ ಒಂದು ವೈರಲ್ ಜ್ವರ ಕಾಡುತ್ತಿದೆ. ಬಡ ಜನರು ಆಸ್ಪತ್ರೆಗೆ ಅಲೆದು ಅಲೆದು ಸಾವಿರಾರು ರೂಪಾಯಿ ಹಣ ಕಳೆದುಕೊಳ್ಳುತ್ತಿರುವ ಹೃದಯ ವಿದ್ರಾವಕ ಘಟನೆ ಇಲ್ಲಿ ನಡೆದಿದೆ. ಇಲ್ಲಿ ನಡೆದಿರುವ ಏನು ವಿಶೇಷ ಭಯಾನಕ ವರದಿ ತಾವು ಒಮ್ಮೆ ಕೇಳಲೇಬೇಕು. ಇಲ್ಲಿರುವ ರಕ್ತ ತಪಾಸಣೆ ಕೇಂದ್ರಗಳು ಯಾವ ಅಧಿಕೃತವಾಗಿ ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಇಲಾಖೆಯಿಂದ ನೋಂದಣಿಗೊಂಡಿವೋ ಗೊತ್ತಿಲ್ಲ. ನೋಂದಣಿ ಆದರೂ ಕೂಡ ಕೇಂದ್ರಗಳು ಯಾವ ಯಾವ ರೋಗ ರಕ್ತ ತಪಾಸಣೆ ಮಾಡಬಹುದು, ಇವರಿಗೆ ಡೆಂಗು ಅಂತ ಮಾರಕ ರೋಗ ಪತ್ತೆ ಮಾಡುವ ಅಧಿಕಾರವಿದೆಯಾ, ಇವರಿಗೆ ಡೆಂಗು ಮಾರಕ ರೋಗ ಪತ್ತೆ ಮಾಡುವ ಅಧಿಕಾರವಿದೆಯಾ, ಇವರು ಪರಿಣಿತ ವೈದ್ಯಕೀಯ ಇಲಾಖೆಯಿಂದ ಯಾವ ಪ್ರಮಾಣ ಪತ್ರ ಪಡೆದಿರುತ್ತಾರೆ, ದರಪಟ್ಟಿ ಹಚ್ಚಿದ್ದಾರೆಯಾ, ಇವರು ಲ್ಯಾಬ್ ಟೆಕ್ನಿಷಿಯನ್ಗಳು ಪ್ಯಾಥಾಲಜಿಸ್ಟ್ಗಳೇ ಅಲ್ವೇ ಅಲ್ಲ. ಇವರಿಗೆ ವರದಿ ಕೊಡುವ ಅಧಿಕಾರವಿಲ್ಲ ಅಂತ ಸರ್ಕಾರಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ನಮ್ಮ ನಂಬರ್ 1 ಚಾನಲ್ಗೆ ದೂರವಾಣಿ ಮುಖಾಂತರ ತಿಳಿಸಿದ್ದು, ಈ ಸುದ್ದಿ ತುಂಬ ಭಯಾನಕವಾಗಿದೆ. ರೋಗಿಗಳ ಜೀವನ ಜೊತೆ ಚೆಲ್ಲಾಟ ನಡೆಸುತ್ತಿರುವ ಅದು ರಕ್ತ ತೆಗೆದುಕೊಳ್ಳುವುದು, ಸಲೈನ್ ಹಚ್ಚುವುದು, ಸೂಜಿಯನ್ನು ಸೂಕ್ಷ್ಮವಾಗಿ ನರಗಳಲ್ಲಿ ಹಚ್ಚುಚ್ಚುವುದು ಇವರು ಯಾವ ಪರಿಣಿತ ವಿದ್ಯಾರ್ಥಿ ಕೂಡ ಹೊಂದಿಲ್ಲ. ಈ ಕರಾಳ ಕೃತ್ಯಗಳು, ಹೃದಯ ವಿದ್ರಾವಕ ಘಟನೆಗಳು ಅನೇಕ ಗ್ರಾಮೀಣ ನಗರ ಪ್ರದೇಶಗಳಲ್ಲಿ ನಾವು ಕಾಣಬಹುದು. ಒಂದು ಅಮೂಲ್ಯ ಮನುಷ್ಯನ ಜೀವನಕ್ಕೆ ಅನರ್ಹತೆ ಹೊಂದಿರುವ ವ್ಯಕ್ತಿಯಿಂದ ರಕ್ತ ತೆಗೆದುಕೊಳ್ಳುವುದು, ಸೂಜಿ ಚುಚ್ಚುವುದು ಜೀವಕ್ಕೆ ಅಪಾಯ ಒದಗಿಸಿ ಬರುವುದಂತೂ ಖಂಡಿತ. ಇಂಥವರಿಂದ ಜೀವ ಕಳೆದುಕೊಂಡ ಉದಾಹರಣೆಗಳು ಕೂಡ ಇವೆ. ಇವರಿಗೆ ನಾವು ಒಂದು ಕೇವಲ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿ, ರಾಜ್ಯ ನಿರ್ದೇಶಕರು, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು, ಪ್ರಧಾನ ಕಾರ್ಯದರ್ಶಿ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು, ಜಾಗೃತ ತನಿಖಾ ದಳ, ಡ್ರಗ್ ಕಂಟ್ರೋಲ್ ಇವರ ಗಮನಕ್ಕೆ ತಂದಿದ್ದೇವೆ. ಕೆಎಂಸಿ ಆಕ್ಟ್ ಕಾಯ್ದೆಯಡಿ ಎಲ್ಲ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕಂತ ನಂಬರ್ 1 ಚಾನೆಲ್ ಆಗ್ರಹಪಡಿಸ್ತಾ ಇದೆ. ಬಡ ರೋಗಿಗಳ ಜೀವಕ್ಕೆ ಅಪಾಯ ಮಾಡುವ ಯದ್ವಾತದ್ವಾ ಹಣ ಲ್ಯಾಬ್ನವರು ವಸೂಲಿ ಮಾಡುತ್ತಿದ್ದು ತಕ್ಷಣ ನಿಲ್ಲಿಸಬೇಕು. ಇದಕ್ಕೆ ನಮ್ಮ ಅಭಿಯಾನ ಪ್ರಾರಂಭಿಸಲಾಗುವುದು.
ತುಂಬ ಧನ್ಯವಾದ ಕಯ್ಯೂಮ್ ಅತ್ತಾರ್, ಈ ವಿಶೇಷ ವರದಿಯನ್ನು ನೀವು ತೆಗೆದುಕೊಂಡು ಬಂದಿದ್ದೀರಾ, ವಿವರವಾಗಿ ತಿಳಿಸಿದ್ದೀರಾ. ಇದರಿಂದ ಈ ಮಾರಕ ರೋಗದ ಜೊತೆ ಚಲ್ಲಾಟ ಆಡುತ್ತಿರುವ ಲ್ಯಾಬ್ ಟೆಕ್ನಿಷಿಯನ್ಗಳು laboratory ಯಲ್ಲಿ ಕೊಡುವಂಥ ನಕಲಿ ಪ್ರಮಾಣ ಪತ್ರ ಬಗ್ಗೆ ಇಲಾಖಾ ತನಿಖೆ ಆಗಬೇಕು. ಇಲಾಖಾ ತನಿಖೆಯಿಂದ ಈ ಸದರಿ ಲ್ಯಾಬ್ಗಳನ್ನು ಮುಚ್ಚಿ ಹೋಗಬೇಕು. ನಿಜವಾದ ಪೆಥಾಲಜಿಸ್ಟ್ಗಳು ಕೊಟ್ಟಂಥ ಪ್ರಮಾಣ ಪತ್ರದ ಮುಖಾಂತರ ರೋಗಿಗೆ ಉಪಚಾರ ಮಾಡಬೇಕು. ಇದು ಬಹಳ ಇವತ್ತು ಒಂದು ಭಯಾನಕ ಸುದ್ದಿ ಇದೆ. ಯಾಕಂದರೆ ಜನ ಇವತ್ತು ತಮ್ಮ ಸಣ್ಣ ಪುಟ್ಟ ಜ್ವರದ ರೋಗವನ್ನು ತೋರಿಸಲಿಕ್ಕೆ ಹೋದಾಗ ಸಾವಿರಾರು ರೂಪಾಯಿ ಹಣ ಖರ್ಚು ಮಾಡಿ ಬಡ ಕೂಲಿಕಾರರು ಅನೇಕ ರೀತಿಯ ಮಾರಕ ರೋಗಗಳಿಂದ ಬರ್ತಾ ಇದ್ದಾರೆ. ಅವರಿಗೆ ಸಣ್ಣ ಪುಟ್ಟ ವೈರಲ್ ಜ್ವರವನ್ನ ಡೆಂಗೂಗೆ ಪರಿವರ್ತನೆ ಮಾಡಿ ಡೆಂಗೂ ಇದೆ ಅಂತ ಅವರಿಗೆ ಭಯಾನಕ ಸುದ್ದಿಯನ್ನು ಹಬ್ಬಿಸಿ ಅವರಿಂದ ಸಾವಿರಾರು ರೂಪಾಯಿಗಳನ್ನು ಕಿತ್ತುಕೊಳ್ಳುತ್ತಿರುವ ಈ ಲ್ಯಾಬ್ ಟೆಕ್ನಿಷಿಯನ್ಗಳು ಮತ್ತು ವೈದ್ಯರ ಜೊತೆ ಚಲ್ಲಾಟ ಆಡುತ್ತಿರೋರು ಯಾರು? ಈ ರೋಗಿಗಳ ಜೀವ ಉಳಿಸೋರು ಯಾರು? ರೋಗಿಯ ಜೊತೆ ಚಲ್ಲಾಟ ಆಡುವವರು ಈ ಲ್ಯಾಬ್ ಟೆಕ್ನಿಷಿಯನ್ಗಳು ಯಾವ ರೀತಿಯ ಅರ್ಹತೆ ಹೊಂದಿದ್ದಾರೆ, ಯಾವ ರೀತಿಯ ಪ್ರಮಾಣ ಪತ್ರ ಹೊಂದಿದ್ದಾರೆ? ಇದಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಉತ್ತರ ನೀಡಬೇಕು. ಆಮೇಲೆ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿ, ಜಿಲ್ಲಾ ಪಂಚಾಯತ್ belagavi ದಿಢೀರ್ ಭೇಟಿ ಕೊಡಬೇಕು. ಇವರಲ್ಲಿ ಇರುವಂತಹ ಸಲಕರಣೆಗಳನ್ನ ಪರೀಕ್ಷೆ ಮಾಡಬೇಕು. ಜಾಗೃತ ದಳ ಬೆಂಗಳೂರು ಅವರು ಬರಬೇಕು. ಇವರೆಲ್ಲರೂ ಬಂದರೆ ನಮ್ಮ ಬಡ ಕೂಲಿಕಾರ ಕಾರ್ಮಿಕರನ್ನ ಜೀವನದಿಂದ ಉಳಿಸಲಿಕ್ಕಾಗತ್ತೆ. ಇಲ್ಲ ಸಲ್ಲದ ಟ್ರೀಟ್ಮೆಂಟ್ಗಳನ್ನ ಕೊಟ್ಟಂತ, ಇಲ್ಲ ಸಲ್ಲದ ಅವರಿಗೆ ಸಲಹೆಗಳನ್ನ ಏರಿಸಿ ಅವರಿಗೆ ರೋಗ ವಿಪರೀತ ಇದೆ ಅಂತ ಭಯವನ್ನು ಹುಟ್ಟಿಸಿ ಇದಂತೂ ದೊಡ್ಡ ಮಾರಕ ರೋಗವನ್ನು ಆಗಿದೆ ನಿಮಗೆ ಅಂತ ಹೆದರಿಸಿ 4-5 10-10 ಸಲಹೆಯನ್ನು ಹಚ್ಚಿ ಯಾವ ರೀತಿ ಹಣ ದೋಚನೆ ಮಾಡ್ತಾ ಇದ್ದಾರೆ. ಇದನ್ನ ಸಾರ್ವಜನಿಕರು ಇದರ ಬಗ್ಗೆ ಬಹಳ ಎಚ್ಚೆತ್ತುಕೊಳ್ಬೇಕು. ನೀವು ರಿಕಗ್ನೈಸ್ ಅಧಿಕೃತವಾದ ಸಂಸ್ಥೆಯೊಂದಿಗೆ ಅಧಿಕೃತವಾದ ರಕ್ತ ತಪಾಸಣಾ ಕೇಂದ್ರಕ್ಕೆ ಹೋಗಿ ನಿಮಗೆ ಇರುವಂಥ ರಕ್ತ ಪರೀಕ್ಷೆಯ ಗುಣಮಟ್ಟವನ್ನ ಅಲ್ಲಿ ಪ್ರಮಾಣ ಪತ್ರದ ಮೂಲಕ ರಿಕಾಗ್ನೈಸ್ ಅಧಿಕೃತವಾಗಿ ತೆಗೆದುಕೊಂಡು ಆ ವೈದ್ಯರಿಗೆ ತೋರಿಸಿದರೆ ನಿಮಗೆ ನಿಜವಾದ ಒಂದು ರೋಗದ ಕಾಯಿಲೆ ಏನನ್ನೋದು ಗೊತ್ತಾಗುತ್ತೆ. ಇದರಿಂದ ಜನ ವಿಚಲಿತರಾಗಿದ್ದು ಸಾವಿರಾರು ರೂಪಾಯಿ ಕೂಲಿನಾಲಿ ಮಾಡಿ ಈ ಆಸ್ಪತ್ರೆಗಳಿಗೆ ಹಾಕಿದರೆ ಅದು ನಿಜವಾದ ರೋಗವೋ ಅನಿಜವಾದ ರೋಗವೋ ಯಾವುದು ತಿಳಿತಾ ಇಲ್ಲ. ಇದರಿಂದ ಈ ಮಾರಕ ರೋಗದಿಂದ ಬಳಲುತ್ತಿರುವ ಜನರು ತಮ್ಮ ಉಪಚಾರವನ್ನು ಬಿಟ್ಟು, ತಮ್ಮ ದೈನಂದಿನ ಕೂಲಿ ಕೆಲಸಗಳನ್ನು ಬಿಟ್ಟು, ಈ ಕಳಿಸಿದ ದುಡ್ಡವನ್ನ, ತಮ್ಮ ಶ್ರಮ ಪಟ್ಟಿದ ದುಡ್ಡನ್ನ ಇವರಿಗೇನೆ ಎಲ್ಲ ಹಾಕೋದಾದ್ರೆ ಇವ್ರು ಬದುಕೋದು ಹೇಗೆ, ಇವ್ರ ಪರಿಸ್ಥಿತಿ? ಇದರ ಬಗ್ಗೆ ಮೇಲಾಧಿಕಾರಿಗಳು, ಸರ್ಕಾರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಆಪ್ತ ಕಾರ್ಯದರ್ಶಿಗಳು, ನಿರ್ದೇಶಕರು, ಜಾಗೃತದವರು ತೀವ್ರವಾದ ತನಿಖೆಯನ್ನು ಏರ್ಪಾಡು ಮಾಡಬೇಕು. ತನಿಖೆ ಮಾಡಿದ ತಕ್ಷಣ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟು ಇದೊಂದು ಮಾರಕ ರೋಗದಿಂದ ಇದೊಂದು ಚಲಾಟ ಆಡುತ್ತಿರುವ ಈ ಲ್ಯಾಬ್ ಟೆಕ್ನಿಷಿಯನ್ ಅಧಿಕೃತನೋ ಅನಧಿಕೃತನೋ, ಅವರಿಗೆ ಯಾವ ಅರ್ಹತೆ ಇದೆ, ಯಾವ ರೋಗಗಳನ್ನ ತಪಾಸಣೆ ಮಾಡುವ ಅವರಿಗೆ ಪರವಾನಗಿ ನೀಡಲಾಗಿದೆ KMCA act ಮತ್ತು ಪ್ರಕಾರ, ಇದನ್ನ ತನಿಖೆಗೊಳಿಸಿದರೆ ಗೊತ್ತಾಗುತ್ತೆ. ಯಾಕಂದ್ರೆ ಬಡ ಜನರಿಗೆ ಇದೊಂದು ತುಂಬಾ ಅದ್ಭುತ ಸುದ್ದಿ ಇದೆ. ಇದನ್ನ ಒಂದು ಭಯಾನಕ ಸುದ್ದಿ ಅಂತ ನಾವು ಇವತ್ತು ಬಿತ್ತರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಕಲೀಗಾದಂಥ ಕಯ್ಯೂಮ್ ಅತ್ತಾರ್ ವಿವರವಾದ ವರದಿಯನ್ನು ನಿಮಗೆ ತಿಳಿಸಿದ್ದಾರೆ. ಇವತ್ತು ಮತ್ತೆ ನಾಳೆ ಬಹಳ ವಿಶೇಷ ಅತಿಥಿಯೊಂದಿಗೆ, ಅದ್ಭುತ ಕಾರ್ಯಕ್ರಮಗಳೊಂದಿಗೆ ನಮ್ಮ ಚಾನೆಲ್ ಮತ್ತೆ ನಿಮಗೆ ಸುದ್ದಿ ಮುಖಾಂತರ ನಿಮ್ಮ ಮುಂದೆ ಬರುತ್ತೆ. ನೀವು ನಿಜವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದರೆ ಅದೇ ನಮಗೆ ಶಕ್ತಿ. ನೀವು ಬೆಲ್ ಬಟನ್ ಆನ್ ಮಾಡಿ, ನಮ್ಮ ಸುದ್ದಿ ವಿಸ್ತಾರಗೊಳ್ಳಬೇಕು, ನಮ್ಮ ಚಾನಲ್ ಬೆಳೆಯಬೇಕು. ಇದೇ ನಿಮ್ಮ ಆಶೀರ್ವಾದ. ನಮಸ್ಕಾರ.